ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆ ಹಿನ್ನೆಲೆಯಲ್ಲಿ ಗವಿಮಠದ ಆವರಣದಲ್ಲಿಂದು ಗವಿಶ್ರೀ ಗಾಳಿಪಟ ಉತ್ಸವ ಆಯೋಜಿಸಲಾಗಿತ್ತು. ಬಣ್ಣ ಬಣ್ಣದ ಗಾಳಿಪಟಗಳು ಜಾತ್ರೆಗೆ ಬಂದ ಭಕ್ತರ ಗಮನ ಸೆಳೆದವು. ಬಾನಂಗಳದಲ್ಲಿ ಬಣ್ಣ ಬಣ್ಣದ ಚಿತ್ತಾರ, ವಿವಿಧ ರಾಜ್ಯಗಳಿಂದ ಬಂದಿರುವ ಗಾಳಿಪಟ ಕ್ರೀಡಾಳುಗಳು ಬೃಹತ್ ಗಾತ್ರದ ವಿವಿಧ ಬಗೆಯ ಗಾಳಿಪಟ ಹಾರಿಸುವ ಮೂಲಕ ನೆರೆದಿದ್ದವರ ಮನರಂಜಿಸಿದರು. ಅದರಲ್ಲಿ ಆಂಜನೇಯ ರಾಕೆಟ್ ಪತಂಗ, ಚಿರತೆ, ಶ್ರೀರಾಮ, ಕೊರೋನಾ ವೈರಸ್ ಆಕೃತಿ, ಹೀಗೆ ಹತ್ತು ಹಲವು ಆಕೃತಿಯ ಗಾಳಿಪಟಗಳು ಗವಿಮಠದ ಗುಡ್ಡದೆತ್ತರಕ್ಕೆ ಹಾರಿದವು. ಹಲವು ಬಣ್ಣ ಬಣ್ಣ ಗಾಳಿಪಟಗಳನ್ನು ಕಂಡು ಜಾತ್ರೆಗೆ ಬಂದವರು ಫುಲ್ ಖುಷ್ ಆದರು. ಇಂದಿನ ಮಕ್ಕಳಿಗೆ ಮೊಬೈಲ್ ಬಿಟ್ಟು ಬೇರೇನೂ ಗೊತ್ತಿಲ್ಲ. ಜಾತ್ರೆಯಲ್ಲಿ ಇಂತಹ ಕ್ರೀಡೆಗಳನ್ನು ಆಯೋಜಿಸುವ ಮೂಲಕ ಅವರಿಗೆಲ್ಲ ನಮ್ಮ ದೇಶಿ ಕ್ರೀಡೆಗಳ ಕುರಿತು ಮಾಹಿತಿ ನೀಡಿದಂತಾಗಿದೆ. ಜಾತ್ರೆಗೆ ಬಂದಿರುವ ಮಕ್ಕಳಲ್ಲಿ ಗಾಳಿಪಟ ಉತ್ಸವ ಹೊಸ ಆಟವೊಂದರ ಪರಿಕಲ್ಪನೆ ಹುಟ್ಟಿಸಿದೆ. ಗವಿಸಿದ್ದೇಶ್ವರ ಜಾತ್ರೆ ಎಂದರೆ ವಿಶೇಷ. ಇಲ್ಲಿ ಎಲ್ಲ ವಯೋಮಾನದವರಿಗೂ ಉಪಯುಕ್ತವಾಗುವ ಮಾಹಿತಿ, ಮನಸ್ಸಿಗೆ ಮುದ ನೀಡುವ ಸಂಗತಿಗಳೇ ಈ ಗವಿಮಠದ ಆವರಣದ ತುಂಬ ಆಯೋಜಿಸಲಾಗಿದೆ. ನಮಗೆ ಈ ಉತ್ಸವ ಖುಷಿ ಕೊಟ್ಟಿದೆ ಎಂದು ಜಾತ್ರೆಗೆ ಬಂದಿರುವ ಭಕ್ತರು ಹೇಳುತ್ತಿದ್ದಾರೆ. ವರದಿ ಮಹೇಶ್ ಮೇಟಿ.
Mendu news network, ಸತ್ಯದ ಕನ್ನಡಿ.